A K M Tech in Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ ನಮಸ್ಕಾರ. ಇಪ್ಪತ್ತೈದು ವರ್ಷದ ರಾಧಿಕಾ ಯಾದವ್ ಪ್ರಕರಣ ಸದ್ಯಕ್ಕೆ ಇಡೀ ದೇಶಾದ್ಯಂತ ಸದ್ದು ಮಾಡುತ್ತಿರುವ ಪ್ರಕರಣ ಹಾಗೂ ಈ ಚರ್ಚೆಗೆ ಗ್ರಾಸವಾಗಿರುವ ವಿಷಯ ಇದು. ಈ ಪರಿಯಾಗಿ ಚರ್ಚೆ ಆಗುತ್ತಿರುವ ಕಾರಣ ರಾಧಿಕಾ ಯಾದವ್ನ ಕೊಂದಿರುವುದು ಬೇರೆ ಯಾರೂ ಅಲ್ಲ, ಅವಳ ಕನಸನ್ನ ಚಿವುಟಿ ಹಾಕಿರುವುದು ಬೇರೆ ಯಾರೂ ಅಲ್ಲ, ಅವಳನ್ನು ಎತ್ತು ಆಡಿಸಿದ ಅಪ್ಪ. ಸಹಜವಾಗಿ ಪೊಲೀಸರಿಗೂ ಮತ್ತು ಎಲ್ಲರಿಗೂ ಪ್ರಶ್ನೆ ಇತ್ತು, ಅಪ್ಪನೇ ಮಗಳನ್ನು ಕೊಲ್ಲೋಕೆ ಕಾರಣ ಏನು ಅಂತ. ಪೊಲೀಸರು ಅವನನ್ನು ಅರೆಸ್ಟ್ ಮಾಡಿ ಬಾಯಿ ಬಿಡಿಸಿದಾಗ ಎಲ್ಲಾ ವಿಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾನೆ. ಸದ್ಯ ಅವನು ಹೇಳಿರುವ ವಿಷಯ ದೇಶಾದ್ಯಂತ ಚರ್ಚೆ ಆಗ್ತಿರೋದು ಯಾವ ಕಾರಣಕ್ಕಾಗಿ ಅಂದ್ರೆ ಮನುಷ್ಯನ ಮನಸ್ಥಿತಿಗೆ. ಸ್ನೇಹಿತರೆ, ಜಗತ್ತಿನಲ್ಲಿ ಸಾಕಷ್ಟು ಜನ ತಮಗೋಸ್ಕರ ಬದುಕೋಕ್ಕಿಂತ ಅಕ್ಕಪಕ್ಕದ ಮನೆಯವರಿಗೋಸ್ಕರ ಬದುಕೋದು ಜಾಸ್ತಿ. ನಾವ್ ಅದ್ ಮಾಡಿದ್ರೆ ಅವ್ರು ಏನ್ ಅನ್ಕೋತಾರೆ, ನಾವ್ ಆ ಡ್ರೆಸ್ ಹಾಕಿದ್ರೆ ಇವ್ರೇನ್ ಅನ್ಕೋತಾರೋ ಅಂತ ಬೇರೆಯವರ ಸಂತೋಷಕ್ಕೋಸ್ಕರ ಬದುಕ್ತಿದೀವಿ. ಯಾವುದೂ ಕೂಡ ನಮಗೋಸ್ಕರ ನಮ್ ಖುಷಿಗೋಸ್ಕರ ಬದುಕ್ತಿರೋದು ತೀರಾ ಕಮ್ಮಿ. ನಾಲ್ಕು ಜನ ಹಾಗಂತಾರೆ ಹೀಗಂತಾರೆ, ನಾಲ್ಕು ಜನದ ಮುಂದೆ ನಾವು ಚೆನ್ನಾಗಿ ಬದುಕಬೇಕು, ನಾಲ್ಕು ಜನದ ಎದುರುಗಡೆ ನಮ್ಮ ಮಾನ ಮರ್ಯಾದೆ ಹೋಗ್ಬಾರ್ದು ಅಂತ ಸಾಯೋವರೆಗೂ ನಾವು ಕೊರಗ್ತಾನೆ ಬದುಕ್ತೀವಿ. ಆ ನಾಲ್ಕು ಜನಕ್ಕೋಸ್ಕರ ನಾವು ಈ ಜಗತ್ತಿನಲ್ಲಿ ಬದುಕ್ತೀವಿ. ಅದೇ ನಾಲ್ಕು ಜನರಿಂದ ಇವತ್ತು ಈ ಹುಡುಗಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಸ್ನೇಹಿತರೆ, ಮೊದಲನೇದಾಗಿ ಈ radhika yadav ಯಾರು ಅಂತ ಹೇಳ್ತೀನಿ, ಆಗ ಅರ್ಥ ಆಗುತ್ತೆ ಅವಳು ಎಷ್ಟೊಂದು ಕನಸು ಕಟ್ಟಿಕೊಂಡಿದ್ದ ಹುಡುಗಿ ಅಂತ. ಈ ಘಟನೆ ನಡೆದಿದ್ದು ಹರಿಯಾಣದ ಗ್ರಾಮದಲ್ಲಿ. ಈ radhika yadav ವಯಸ್ಸು ಕೇವಲ ಇಪ್ಪತ್ತೈದು ವರ್ಷ, ಆದರೆ ವಯಸ್ಸಿಗೆ ಮೀರಿದ ಸಾಧನೆ ಇವಳದ್ದು. ಟೆನ್ನಿಸ್ನಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ಲು. ಇವಳು ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಆಡಿದಂತ ಆಟಗಾರ್ತಿ. ಅಷ್ಟೇ ಅಲ್ಲ, I T F ನಲ್ಲಿ ಅಂದ್ರೆ ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ಅಲ್ಲಿ ನೂರ ಹದಿಮೂರನೇ ರ್ಯಾಂಕ್ ಅಂದ್ರೆ ಅದು ಸಾಮಾನ್ಯ ವಿಷಯವಲ್ಲ. ಟೆನ್ನಿಸ್ ಲೋಕದಲ್ಲಿ ರೈಸಿಂಗ್ ಸ್ಟಾರ್ ಅಂತ ಕರೆಸ್ಕೊಳ್ತಿದ್ಲು. ಆದರೆ ಇತ್ತೀಚೆಗೆ ತೀವ್ರ ಭುಜದ ನೋವು ಇತ್ತಂತೆ. ಆ ಕಾರಣಕ್ಕಾಗಿ ಆಕೆ ಟೆನ್ನಿಸ್ ಆಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಅವಳು ಸುಮ್ಮನೆ ಕೂತ್ಕೊಳ್ದೇನೆ ಟೆನ್ನಿಸ್ ಅಕಾಡೆಮಿ ನಡೆಸ್ತಿರ್ತಾಳೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಟೆನ್ನಿಸ್ ಕೋಚಿಂಗ್ ಕೊಡ್ತಿದ್ಲು. ಇದರೊಂದಿಗೆ ತನ್ನ ಕಾಲ್ ಮೇಲೆ ತಾನೇ ನಿಂತ್ಕೊಂಡಿದ್ಲು. ಒಳ್ಳೆಯ ದುಡಿಮೆ, ಒಳ್ಳೆ ಹೆಸರಿತ್ತು. ಆದ್ರೆ ಸಹಜವಾಗಿ ಎಲ್ಲಾ ಸೋಷಿಯಲ್ ಮೀಡಿಯಾಗೆ ಅಟ್ರಾಕ್ಟ್ ಆಗುವ ಹಾಗೆ radhika yadav ಕೂಡ ಅಟ್ರಾಕ್ಟ್ ಆಗಿದ್ರು. ರೀಲ್ಸ್ ಮಾಡ್ತಿದ್ರು, ಒಂದಿಷ್ಟು ಮ್ಯೂಸಿಕ್ ಆಲ್ಬಮ್ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ಲು. ಒಟ್ಟಾರೆ ತನ್ನದೇ ಆದ ಪ್ರಪಂಚವನ್ನ ಸೃಷ್ಟಿ ಮಾಡಿಕೊಂಡು ತುಂಬಾ ಚೆನ್ನಾಗಿದ್ಲು. ಇದ್ದಕ್ಕಿದ್ದಂತೆ ಈ ಸಂದರ್ಭದಲ್ಲಿ ನಿನ್ನೆ ಬೆಳಗ್ಗೆ ಹತ್ತು ಮೂವತ್ತು ಸುಮಾರಿಗೆ ಅವಳ ಅಮ್ಮನ ಬರ್ತಡೆಗೆ ತಯಾರಿ ಮಾಡಿಕೊಡ್ತಿದ್ಲು. ಇದೇ ಸಂದರ್ಭದಲ್ಲಿ ಬಂದ ಆಕೆಯ ಅಪ್ಪ ನಲವತ್ತೊಂಬತ್ತು ವರ್ಷದ deepakyadav ಒಂದು ಗನ್ನನ್ನ ಹಿಡಿದು ಬಂದಿದ್ದ. ಬಂದವನೇ ಗನ್ನನ್ನು ತೋರಿಸುತ್ತಾ ಮಗಳೊಂದಿಗೆ ಒಂದು ಅಷ್ಟು ಹೊತ್ತು ಮಾತಿನ ಚಕಮಕಿಯನ್ನು ನಡೆಸುತ್ತಾನೆ. ಅವಳು ಇತ್ತೀಚೆಗೆ ಅಪ್ಲೋಡ್ ಮಾಡಿರುವ ರೀಲ್ಸ್ ಅನ್ನು ಡಿಲೀಟ್ ಮಾಡಲು ಹೇಳುತ್ತಾನೆ. ಆದರೆ radhika yadav ಒಪ್ಪುವುದಿಲ್ಲ. ಈ ವಿಷಯಕ್ಕೆ ಕೋಪಗೊಂಡವನು ಮೂರು ಸುತ್ತಿನ ಗುಂಡನ್ನು ಆರಿಸೇ ಬಿಡುತ್ತಾನೆ. ಮಗಳ ಪ್ರಾಣವನ್ನು ತೆಗೆದೇ ಬಿಡುತ್ತಾನೆ. ಈ ವಿಷಯ ಎಲ್ಲೆಡೆ ಸುದ್ದಿ ಮಾಡುತ್ತಿದ್ದಂತೆ ತಕ್ಷಣ ದೀಪಕ್ ಯಾದವ್ನ ಬಂಧಿಸಲಾಗುತ್ತೆ. ಬಂಧಿಸಿದ ಮೇಲೆ ಪೊಲೀಸರು ಅವನ ಬಾಯಿಂದ ಒಂದಿಷ್ಟು ವಿಷಯಗಳನ್ನು ಬಾಯ್ಬಿಡಿಸುತ್ತಾರೆ. ಅದು ಎಂಥ ಅಪ್ಪ ಎಂದ್ರೆ ಅವಳ ಟೆನ್ನಿಸ್ ಆಡುತ್ತಿದ್ದನ್ನು ಅವನು ಎಂದಿಗೂ ನಿರಾಕರಿಸುವುದಿಲ್ಲ. ಆದ್ರೆ ಅವಳು ಯಾವಾಗ ಟೆನ್ನಿಸ್ನಲ್ಲಿ ಹೆಸರು ಮಾಡುತ್ತಾಳೋ ಆಗ ದೀಪಕ್ ಯಾದವ್ಗೆ ಒಂದಿಷ್ಟು ಕಸಿವಿಸಿ ಆಗೋಕೆ ಶುರು ಆಗುತ್ತೆ. ಅವನು ಊರಿಗೆ ಹೋದಾಗ ಒಂದಿಷ್ಟು ಜನ ಮಾತಾಡೋಕೆ ಶುರು ಮಾಡ್ಕೊತಿದ್ದಂತೆ. ಹೆಣ್ಮಕ್ಳು ಟೆನ್ನಿಸ್ ಆಡೋದು ಅಂದ್ರೆ ಏನು, ಟೆನ್ನಿಸ್ ಆಡುವಾಗ ಹಾಗಾಗುತ್ತೆ ಹೀಗಾಗುತ್ತೆ, ಅವ್ರ ಜೊತೆ ಹೋಗ್ತಾರೆ ಇವ್ರ ಜೊತೆ ಹೋಗ್ತಾರೆ, ಕ್ಯಾರೆಕ್ಟರ್ ಹಾಳಾಗುತ್ತೆ ಅಂತ ಮಾತಾಡ್ತಿದ್ರಂತೆ. ಅದೇ ನಿಧಾನಕ್ಕೆ ದೀಪಕ್ ಯಾದವ್ನ ಆವರಿಸ್ಕೊಂಡ್ಬಿಡುತ್ತೆ. ಅವನು ಅವಳ ಮಗಳ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಚಿಂತೆ ಮಾಡೋಕೆ ಶುರು ಮಾಡ್ತಾನೆ. ಅವಳು ಏನಾದ್ರೂ ಬೇರೆ ಪ್ರಪಂಚ ಸೃಷ್ಟಿ ಮಾಡ್ಕೊಂಡಿದ್ದಾಳ, ಅವಳು ನಮ್ ಕೈಯಿಂದ ತಪ್ಪಿ ಹೋಗ್ತಾಳ ಅಂತ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಕಾಲ ಕಳೆದಂತೆ radhika yadav national international ಲೆವೆಲಲ್ಲಿ ಒಂದೊಂದೇ ಹೆಜ್ಜೆ ಇಡುತ್ತಾ ಗುರುತಿಸಿಕೊಳ್ಳುತ್ತಾ ಬರ್ತಾಳೆ. ಇದನ್ನ ಅವಳ ಅಪ್ಪ ಖುಷಿ ಪಡ್ದನೆ ಅವನು ಅವರು ಇವರು ನಮ್ಮ ಹಳ್ಳಿಲಿ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ನನ್ನನ್ನ ನಾಲ್ಕು ಜನ ಆಡ್ಕೋತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ನಂತೆ. ಯಾವಾಗ radhika yadav ಟೆನ್ನಿಸ್ ಆಡೋದನ್ನ ನಿಲ್ಲಿಸ್ತಾಳೋ ಅವನಿಗೆ ಖುಷಿ ಆಗ್ತಂತೆ. ಆದ್ರೆ radhika yadav ಟೆನ್ನಿಸ್ ಅಕಾಡೆಮಿಯನ್ನ ಶುರು ಮಾಡ್ಬಿಡ್ತಾಳೆ. ಅಲ್ಲಿ ಚೆನ್ನಾಗಿ ದುಡ್ಡಾಗೋಕೆ ಶುರು ಆಗುತ್ತೆ. ಇವರು ಮನೆ ಬಡತನದಲ್ಲಿರುತ್ತೆ. ಇವರ ಅಪ್ಪ ನಾಲ್ಕು ಮನೆಗಳನ್ನ ಬಾಡಿಗೆ ಕೊಟ್ಟು ಜೀವನ ನಡೆಸ್ತಿರ್ತಾನೆ. ಇವಳು ಯಾವಾಗ ಅಕಾಡೆಮಿನ ಸ್ಟಾರ್ಟ್ ಮಾಡ್ತಾಳೆ, ಒಳ್ಳೆ ದುಡ್ಡಾಗಿ ಒಳ್ಳೆ ಕಡೆ ಸೆಟಲ್ ಆಗ್ತಾರೆ. ಇದನ್ನೂ ಸಹಿಸಲಾಗದ ಆ ನಾಲ್ಕು ಜನ ಇದಕ್ಕೂ ಕಲ್ಲಾಗ್ತಾರೆ, ಆಡ್ಕೊಳ್ಳೋಕೆ ಶುರು ಮಾಡ್ತಾರೆ. ನೋಡಿದ್ರ, ಮೊದ್ಲೇ ಟೆನ್ನಿಸ್ ಆಡ್ತಿದ್ಲು, ಈಗ ಟೆನ್ನಿಸ್ ಅಕಾಡೆಮಿ ಶುರು ಮಾಡ್ತಿದ್ದಾಳಂತೆ. ಮಗಳ ದುಡ್ಡಲ್ಲಿ ಅಪ್ಪ ಬದುಕ್ತಿದ್ದಾನೆ. ಈ ರೀತಿ ಹೆಣ್ಮಕ್ಳನ್ನ ದುಡಿಮೆ ಮಾಡಿಸೋದು ಸರಿಯಲ್ಲ, ಮಗಳ ದುಡ್ಡಲ್ಲಿ ಅಪ್ಪ ಬದುಕೋದು ಸರಿನಾ ಅಂತ ನಾನಾ ಬಗೆಯ ರೀತಿಯಲ್ಲಿ ಮಾತಾಡ್ತಿದ್ರಂತೆ. ಇದು ಅವನ ಮನಸ್ಸಿನಲ್ಲಿ ಇನ್ನೊಂದು ರೀತಿಯ ಭಾವನೆ ಮೂಡಿಸೋಕೆ ಶುರುವಾಗುತ್ತೆ. ಒಟ್ನಲ್ಲಿ ಅವಳು ಏನೇ ಮಾಡಿದ್ರು ಸರಿ ಇಲ್ಲ, ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಯೋಚನೆಗೆ ಬಂದ್ಬಿಡ್ತಾನೆ. ಎಲ್ಲಿಂದ ಇನ್ಫ್ಲೂಯೆನ್ಸ್ ಆಗಿದ್ದ ಅಂದ್ರೆ ಆ ನಾಲ್ಕು ಜನ ಮಾತಾಡ್ತಾ ಇದ್ರು. ಆ ನಾಲ್ಕು ಜನ ಹೀಗಂತ ಇದ್ರು. ಪ್ರತಿದಿನ ಈ ವಿಷಯಕ್ಕೆ ಜಗಳ ಆಗ್ತಿತ್ತಂತೆ, ಕ್ಲಾಶ್ ಆಗ್ತಿತ್ತಂತೆ. ಆದ್ರೆ ಈ ವಿಷಯ ಅವರ ರಿಲೇಷನ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಈ ವಿಷಯ ಯಾವ ಹಂತಕ್ಕೆ ಹೋಗಿತ್ತು ಅಂದ್ರೆ ಅಪ್ಪ ಮಗಳನ್ನೇ ಸಾಯಿಸುವ ಮಟ್ಟಿಗೆ ಹೋಗ್ಬಿಟ್ಟಿತ್ತು. ಯಾಕಂದ್ರೆ ಅವಳು ಇತ್ತೀಚೆಗೆ ಯಾವ್ದೋ ಆಲ್ಬಮ್ ಸಾಂಗ್ಗೆ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿದ್ಲಂತೆ. ಈ ರೀಲ್ಸ್ ಅಪ್ಲೋಡ್ ಮಾಡಿದ್ಮೇಲೆ ಮತ್ತೆ ಆ ನಾಲ್ಕು ಜನ ಮಾತಾಡೋಕೆ ಶುರು ಮಾಡಿದ್ರಂತೆ. ಏನಂತ ಅಂದ್ರೆ ರೀಲ್ಸ್ ಮಾಡೋಕೆ ಶುರು ಮಾಡ್ಬಿಟ್ರು. ಆಕೆ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಾವು ಮೊದ್ಲೇ ಹೇಳಿದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ ಅಂದ್ರೆ ಅವ್ರ ಕ್ಯಾರೆಕ್ಟರ್ ನಿಜವಾಗ್ಲೂ ಸರಿ ಇಲ್ಲ ಅಂತ ಮಾತಾಡೋಕೆ ಶುರು ಮಾಡಿದ್ರಂತೆ. ಈ ವಿಷಯ ಕೇಳಿದವನು ಇನ್ನೂ ಸಿಟ್ಟಾಗ್ತಾನೆ. ಮಗಳ ಹತ್ರ ಹೋಗಿ ರೀಲ್ಸ್ ಡಿಲೀಟ್ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ನಾನು ಮಾಡಲ್ಲ, ನನ್ನ ನನ್ನ ಸ್ವತಂತ್ರ ಬಂದಂತೆ ಬದುಕ್ತೀನಿ, ನನಗೆ ನನ್ನದೇ ಆದ ಕನಸುಗಳಿವೆ, ನಾನು ಡಿಲೀಟ್ ಮಾಡಲ್ಲ ಅಂತ ಹೇಳ್ತಾಳೆ. ಇದನ್ನ ಸಹಿಸಿಕೊಳ್ಳಲಾಗದೆ ಶೂಟ್ ಮಾಡಿ ಸಾಯಿಸಿ ಬಿಡ್ತಾನೆ. ತಕ್ಷಣಕ್ಕೆ ಇದನ್ನು ನಂಬೋಕೆ ಸಾಧ್ಯವಾಗದಿದ್ದರೂ ಇದು ವಾಸ್ತವ ವಿಚಾರ. ಈ ವಿಷಯವನ್ನು ಕೇಳಿ ಸ್ವತಃ ಪೊಲೀಸರು ಕೂಡ ಶಾಕ್ ಹಾಕಿದ್ರಂತೆ. ಇದನ್ನೆಲ್ಲ ಕೇಳಿ ಈ ತರನು ಕೂಡ ಅಪ್ಪ ಇರ್ತಾರ, ಇಂಥ ವಿಷಯಕ್ಕೂ ಕೂಡ ತನ್ನ ಮಗಳನ್ನ ಕೊಲೆ ಮಾಡ್ತಾರ ಅಂತ. ಅವನು ಪೊಲೀಸ್ ಹತ್ರ ವಿಷಯ ಹೇಳಿದಂತೆ, ಹದಿನೈದು ದಿನಗಳ ಹಿಂದೆ ಈ ವಿಚಾರ ನನ್ನ ತಲೆಯೊಳಗಿತ್ತು, ವಿಪರೀತ ಕೊರಗುತ್ತಿತ್ತು. ಈ ನಾಲ್ಕು ಜನ ಆಡುತ್ತಿದ್ದಂತಹ ಮಾತಿನಿಂದ ನನ್ನ ಮಗಳ ಮೇಲೆ ವಿಪರೀತ ದ್ವೇಷ ಬಂದಿತ್ತು. ನಾನು ಅವಳನ್ನು ಸಾಯಿಸದೆ ಇಲ್ಲ ಅಂದಿದ್ರೆ ನನ್ನ ತಲೆ ಸಿಡಿದೋಗ್ತಿತ್ತು, ಆದ್ರಿಂದ ಅವಳನ್ನ ಸಾಯಿಸಿದೆ ಅಂತ ಹೇಳ್ತಾನಂತೆ. ಸ್ನೇಹಿತರೆ, ಸದ್ಯಕ್ಕೆ ಈ ವಿಚಾರ ಎಲ್ಲಾ ಕಡೆ ಸದ್ ಮಾಡ್ತಿದೆ. ಒಂದು ಹೆಣ್ಣು ಮಕ್ಕಳಿನ ಸಾಧನೆಯನ್ನು ಸಹಿಸಲಾಗದ ಈ ಸಮಾಜ ಇನ್ನು ಯಾವ ಮನಸ್ಥಿತಿಯಲ್ಲಿದೆ ಅಂತ ನಾವು ನೋಡ್ಬೇಕು. ಎಷ್ಟೇ ತಂತ್ರಜ್ಞಾನ ಮುಂದುವರೆದರೂ ಕೂಡ ಹೆಣ್ಣು ಮಕ್ಕಳು ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತ, ಯಾವ ಸಾಧನೆಗೂ ಅವರು ಯೋಗ್ಯರಲ್ಲ ಅಂತ ಯೋಚನೆ ಮಾಡ್ತಿದ್ದೀವಿ. ನಾವು ಸಾಧನೆಯ ಪಥಕ್ಕೆ ಹೋಗಬೇಕಂದರೆ ಆ ನಾಲ್ಕು ಜನದ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಜೀವನ ಸುಖಕರವಾಗಿರಬೇಕಂದರೆ ನಮ್ಮ ಇಷ್ಟದಂತೆ ಬದುಕಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ವಿಡಿಯೋ ಏನನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.